ಗೇಟನ್ನ ನೀವು ಆಚೆ ತೆಗೆದಾಗ 10% ಅಲ್ಲಿ ವಾಸ್ತು ಕಡಿಮೆ ಆಯಿತು ಅಂತ ತಿಳ್ಕೊಳ್ಳಿ. ಸರ್ ಏನೂ ಮಾಡೋಕ್ಕಾಗಲ್ಲ, ನಮ್ಗೆ ಇರೋದೇ ಜಾಗ ಕಡಿಮೆ ಅಂದರೆ ಇಟ್ಕೊಳ್ಳಿ, ನಾನು ಬೇಡ ಅಂತ ಹೇಳಿ ಆಚೆಗೆ ಓಪನ್ ಮಾಡೋ ಥರ ಇಟ್ಕೊಳ್ಳಿ. ಆದರೆ ಆಚೆಗೆ ಓಪನ್ ಮಾಡಿದಾಗ ಏನಾಗುತ್ತೆ, ನಮಗೆ 10% ವಾಸ್ತು ಕಡಿಮೆ ಇರುತ್ತೆ. ಇದನ್ನು ಒಪ್ಕೊಳಕ್ಕೆ ನೀವು ರೆಡಿ ಇದ್ದರೆ ಆಚೆಗೆ ತೆಗಿಯೋಕೆ ನೀವು ರೆಡಿ ಇರಬೇಕು. ನೀವೇನಾದರೂ ಈಶಾನ್ಯದಲ್ಲಿ ಆಚೆ ತೊಗೊಂಡ್ರೆ ಫಸ್ಟ್ ನಮ್ಗೆ ಈಶಾನ್ಯ ಹಗುರ ಇರಬೇಕು, ಈಶಾನ್ಯ ತಗ್ಗಾಗಿರ್ಬೇಕು, ಅಂದರೆ ಹೈಟ್ ಆಗಬಾರ್ದು. ಇಲ್ಲಿ ಹೈಟ್ ಆಯಿತು, ಭಾರ ಬಿತ್ತು ಅಂದಾಗ ಇದಾದ್ಮೇಲೆ ನೆಕ್ಸ್ಟು ವಾಯುವ್ಯ ಹೈಟ್ ಆಗಬೇಕು. ಇದಕ್ಕಿಂತ ಒಂದು ಇಂಚಾದರೂ ವಾಯುವ್ಯದಲ್ಲಿ ಆರ್ಚ್ ಕೊಡಬೇಕು. ಸರ್ ನನ್ಗೆ ಇಲ್ಲಿ ರೋಡ್ ಇಲ್ಲ ಸರ್, ಅಲ್ಲಿ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂದರೆ ವಾಸ್ತು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಈ ವಿಷಯ ಅಂದರೆ, ನಮ್ಮ ನಮ್ಮ ಮನೆಗಳಿಗೆ ಕಾಂಪೌಂಡ್ ಯಾವ ಥರ ಇರಬೇಕು ಮತ್ತು ಅದರಲ್ಲಿ ಗೇಟ್ ಎಲ್ಲಿ ಬರಬೇಕು ಅಂತ. ಯಾವುದೇ ಒಂದು ದಿಕ್ಕು ತೊಗೊಂಡ್ಲಿ ಅದನ್ನು ಮೂರು ಭಾಗ ಆಗಿ ವಿಂಗಡಣೆ ಮಾಡಬೇಕು ಅಂತ ನಾನು ಮುಂಚೆಯಿಂದ ಹೇಳ್ತಾ ಬಂದಿದ್ದೀನಿ. ಹಾಗಾಗಿ ಇವತ್ತು ನಮ್ಮ ಮನೆಗೆ ಗೇಟ್ ಯಾವ ರೀತಿ ಇಟ್ಕೊಂಡ್ರೆ ನಮಗದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ Daivaradhane ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಮಗೆ ಫಸ್ಟು ಮನೆ ಕೆಲಸ ಆಗಬೇಕಾದ್ರೆ ಮನೆ ಭೂಮಿ ಲೆವೆಲ್ಗೆ ಬಂದಮೇಲೆ ನೆಕ್ಸ್ಟ್ ನಾವು ಕಾಂಪೌಂಡನ್ನ ರೆಡಿ ಮಾಡ್ಕೊಬೇಕು. ಕಾಂಪೌಂಡ್ ತುಂಬ ಇಂಪಾರ್ಟೆಂಟು ನಮಗೆ. ಕಾಂಪೌಂಡ್ ಇರಲೇಬೇಕು. ನಮ್ಮ ದೇಹಕ್ಕೆ ಹೆಂಗೆ ಬಟ್ಟೆ ಇರುತ್ತಲ್ವ ಅದೇ ರೀತಿ ನಮ್ಮ ಮನೆಗೆ ಕಾಂಪೌಂಡ್ ಇರಲೇಬೇಕು. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮ್ಮದು ಯಾವುದೇ ರೋಡ್ ಫೇಸಿಂಗ್ ಬರಲಿ, ನಾನು ಇಲ್ಲಿ ನಿಮಗೆ ಗೇಟ್ ಎಲ್ಲಿ ಬರಬೇಕು ಅಂತ ಹೇಳ್ತೀನಿ. ನಮಗೆ ಯಾವುದೇ ರೋಡ್ ಫೇಸಿಂಗ್ ಇರಲಿ, ಫಸ್ಟು ಕಾಂಪೌಂಡು ನಮಗೆ ನೋಡ್ರಿ, ಫಸ್ಟು ತೋಡೋದು ಈಶಾನ್ಯದಿಂದ ಈ ಕಡೆ ಆಗ್ನೇಯ ಕಡೆ, ಅದೇ ರೀತಿ ವಾಯುವ್ಯ ಕಡೆ, ನೆಕ್ಸ್ಟು ಇದೆರಡೂ ಬಂದು ನೈಋತ್ಯ ಕಡೆ ತೋಡ್ಕೊಂಡ್ಬರ್ಬೇಕು. ಏನು ಕಾಂಪೌಂಡು ಕಟ್ಟೋದು ಎಲ್ಲಿ ಅಂದರೆ ಈಶಾನ್ಯದಲ್ಲೇ ಕಟ್ಬಿಡ್ತಾರೆ ಎಲ್ಲರೂ, ಈ ದೇವಮೂಲೆ ಅದು ಅಂತ ಅಲ್ಲ. ಫಸ್ಟ್ ಭಾರ ನೈಋತ್ಯದಲ್ಲಿ ಬೀಳಬೇಕು. ನೈಋತ್ಯದಿಂದ ಪೂರ್ವ ಕಡೆಗೆ ಅಂದರೆ ಆಗ್ನೇಯ ಕಡೆಗೆ, ಅದೇ ನೈಋತ್ಯದಿಂದ ವಾಯುವ್ಯ, ವಾಯುವ್ಯ ಆದಮೇಲೆ ನಮಗೆ ಈಶಾನ್ಯ, ಆಗ್ನೇಯದಿಂದ ಈಶಾನ್ಯಕ್ಕೆ ಕಾಂಪೌಂಡ್ನ ಕಟ್ತಾ ಬರಬೇಕು. ಅವಾಗ ಕೆಲಸ ಫಾಸ್ಟ್ ಇರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಇಂಪಾರ್ಟೆಂಟು. ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ, ಈಶಾನ್ಯದಿಂದ ಹಿಂಗೆ ತೋಡ್ಕೊಂಡ್ಬರ್ತೀರ, ನೈಋತ್ಯ ಇಲ್ಲಿಗೆ ಬಂದಾಗ ಅದೇ ರೀತಿ ಈಶಾನ್ಯದಿಂದ ಆಗ್ನೇಯ ನೈಋತ್ಯಕ್ಕೆ ಕಾಂಪೌಂಡ್ನ ನಾವು ಕೆಲಸ ಸ್ಟಾರ್ಟ್ ಮಾಡಿ ಪಾಯ ತೊಳ್ಕೊಂಬರ್ಬೇಕು. ಕಟ್ಟೋದೆಲ್ಲರೂ ಏನು ಮಾಡ್ತೀರಾ, ಮತ್ತೆ ಈಶಾನ್ಯದಿಂದ ಸ್ಟಾರ್ಟ್ ಮಾಡ್ತೀರಾ ದೇವಮೂಲೆ ಅಂತ. ಇಲ್ಲಿ ನಾವು ದಿಂಡು ಕಲ್ಲುಗಳು ಹಾಕ್ತಿದ್ದಾಗ ಏನಾಗುತ್ತೆ, ಈಶಾನ್ಯ ಭಾರ ಆಗುತ್ತೆ. ಆವಾಗ ನಮಗೆ ಮನೆ ಕೆಲಸ ಸ್ಲೋ ಆಗುತ್ತೆ. ಯಾವತ್ತಿದ್ರೂ ನಾವು ತೋಡೋದು ಈಶಾನ್ಯದಿಂದ ತೋಡ್ಕೊಂಬರ್ಬೇಕು. ಅದೇ ರೀತಿ ನಾವು ಕಾಂಪೌಂಡ್ ಕೆಲಸ ಸ್ಟಾರ್ಟ್ ಮಾಡೋದೆಲ್ಲಪ್ಪ ಅಂದರೆ ನೈಋತ್ಯದಿಂದ ದಕ್ಷಿಣದ ಕಡೆಗೆ, ಆಗ್ನೇಯ ಕಡೆಗೆ, ಅದೇ ರೀತಿ ನೈಋತ್ಯದಿಂದ ವಾಯುವ್ಯ, ವಾಯುವ್ಯದಿಂದ ಈಶಾನ್ಯ, ಆಗ್ನೇಯದಿಂದ ಈಶಾನ್ಯ ಕಟ್ಕೊಂಡ್ಬರ್ಬೇಕು. ಅವಾಗ ನಮ್ಗೇನಾಯಿತು, ಫಸ್ಟ್ ನೈಋತ್ಯ ಭಾರ ಬಿತ್ತು, ಅದೇ ರೀತಿ ದಕ್ಷಿಣ ಪಶ್ಚಿಮ ಭಾರ ಬಿತ್ತು, ಆಮೇಲೆ ಉತ್ತರ ಪೂರ್ವದಲ್ಲಿ ಭಾರ ಬೀಳೋದು. ನಾವು ಮೊದಲೇ ಉತ್ತರ ಪೂರ್ವದಲ್ಲಿ ರೈಸ್ ಮಾಡಿಬಿಟ್ರೆ ನಮಗೆ ದಕ್ಷಿಣ ಮತ್ತು ಪಶ್ಚಿಮ ಡೌನ್ ಇರುತ್ತೆ, ವೆಯ್ಟ್ ಲೆಸ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಕೆಲಸ ನಿಂತೋಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ನಾವು ದಕ್ಷಿಣ ಮತ್ತು ಪಶ್ಚಿಮದ ಕಡೆ ಕಾಂಪೌಂಡ್ ರೈಸ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಸಾಧ್ಯವಾದಷ್ಟು ಉತ್ತರದಿಂದ ದಕ್ಷಿಣಕ್ಕೆ ನಮಗೆ ಒಂದು ಸ್ವಲ್ಪ ದಪ್ಪ ಇದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ಉತ್ತರಕ್ಕಿಂತ ದಕ್ಷಿಣದಲ್ಲಿ ಭಾರ ಬೀಳಬೇಕು. ಅದೇ ರೀತಿ ಪೂರ್ವದಿಂದ ಪಶ್ಚಿಮಕ್ಕೆ ನಮಗೆ ಭಾರ ಜಾಸ್ತಿ ಇರಬೇಕು. ಈ ಪೂರ್ವ ಮತ್ತು ದಕ್ಷಿಣದಲ್ಲಿರ್ತಕ್ಕಂಥ ಕಾಂಪೌಂಡ್ನ ಬೇಕಾದರೆ ನಾವು 9 ಇಂಚ್ ತೊಗೊಬೋದು. ಉತ್ತರ ಮತ್ತು ಪೂರ್ವದಲ್ಲಿರ್ತಕ್ಕಂಥ ಕಾಂಪೌಂಡ್ನ ನಾವು 6 ಇಂಚ್ ಬ್ರಿಕ್ಸಲ್ಲಿ ಕಟ್ಕೊಬೋದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ನಮಗೆ ಸಾಧ್ಯವಾದರೆ ಪೂರ್ವಕ್ಕಿಂತ ಪಶ್ಚಿಮ ಕಾಂಪೌಂಡ್ ಹೈಟ್ ಇರಬೇಕು, ಉತ್ತರಕ್ಕಿಂತ ದಕ್ಷಿಣ ಹೈಟ್ ಇರಬೇಕು. ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ದಕ್ಷಿಣ ರೋಡ್ ಫೇಸಿಂಗ್ ಅಂತ ಇಟ್ಕೊಳ್ಳಿ. ಈ ದಕ್ಷಿಣ ರೋಡ್ ಫೇಸಿಂಗ್ ಇದ್ದಾಗ ನಮಗೆ ಈ ಕಾಂಪೌಂಡ್ ಇದು ನೆಗೆಟಿವ್, ದಕ್ಷಿಣದಿಂದ ನಮ್ಮ ಸೈಟ್ ಒಳಗಡೆ ಬರೋಂಥ ಗಾಳಿ ಬೆಳಕು ಇದೆಲ್ಲ ನೆಗೆಟಿವ್ ಆಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಈ ಪರ್ಗೋಲಗಳು ಕೊಟ್ಬಿಡ್ತಾರೆ ಕಾಂಪೌಂಡ್ಗೆ. ದಕ್ಷಿಣದಿಂದ ನಮ್ಮ ಸೈಟ್ ಒಳಗೆ, ನಮ್ಮ ಜಾಗದೊಳಗೆ ಗಾಳಿ ಬೆಳಕು ಆದಷ್ಟು ಕಡಿಮೆ ಬರಬೇಕು. ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಪರ್ಗೋಲ ಎಲ್ಲ ತೊಗೊಬಾರ್ದು, ಆದಷ್ಟು ಕ್ಲೋಸ್ ಇರಬೇಕು, ಗಾಳಿ ಬೆಳಕು ಬರಲೇಬಾರ್ದು. ಅದೇ ರೀತಿ ಪಶ್ಚಿಮದಿಂದ ಬರ್ತಕ್ಕಂಥದ್ದು ಅಷ್ಟೇ. ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಎಲ್ಲ ಪರ್ಗೋಲ ಇಟ್ಕೊಂಡ್ಬಿಡ್ತಾರೆ. ನಾನು ಎಷ್ಟೋ ಸರಿ ಹೋಗಿ ಎಲ್ಲ ಮುಚ್ಚಿಸ್ತೀನಿ ನಾನು. ಈಗ ಪಶ್ಚಿಮ ಮತ್ತು ದಕ್ಷಿಣ ಅಂದ್ರೆ ನೆಗೆಟಿವ್ ಒಳಗಡೆ ಬರೋಂಥದ್ದು. ಬೇಕಿದ್ರೆ ನಮಗೆ ಉತ್ತರದಲ್ಲಿ ಕಾಂಪೌಂಡ್ ಇದೆಯಲ್ಲ, ಇದನ್ನ ಪರ್ಗೋಲ ತೊಗೊಳೋಣ. ಯಾವ ರೀತಿ ಅಂದರೆ, ಈಗ ಒಂದಡಿ ಹುಳ ಹುಟ್ರೆ ಒಳಗಡೆ ಬರಬಾರ್ದು ಅಂತ ಒಂದಡಿನೋ ಎರಡಡಿನೋ ಕೆಳಗಡೆ ಕ್ಲೋಸ್ ಮಾಡಿ, ಆಮೇಲೆ ಗಾಳಿ ಬೆಳಕು ಒಳಗಡೆ ಬರಬೇಕು. ಉತ್ತರದಿಂದ ನಮ್ಗೆ ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ಫೈನಾನ್ಸು ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ನೋಡಿ, ಇದು ಪೂರ್ವದಿಂದನೂ ನಮಗೆ ಗಾಳಿ ಬೆಳಕು ಜಾಸ್ತಿ ಬರಬೇಕು. ಪರ್ಗೋಲಗಳನ್ನ ಬಿಟ್ಕೊಬೇಕು, ಗಾಳಿ ಬೆಳಕು ಒಳಗಡೆ ಬಂದಷ್ಟು ಜಾಸ್ತಿ ಆಗುತ್ತೆ ಒಂದು. ಎರಡನೇದು, ಪೂರ್ವ ಮತ್ತು ಉತ್ತರದಲ್ಲಿ ನಾವು ಯಾವ ಪರ್ಗೋಲ ಕೊಡ್ತೀರೋ ಅವಾಗ ವೆಯ್ಟ್ ಕಡಿಮೆ ಆಗುತ್ತೆ. ಅಲ್ಲಿ ಗ್ಯಾಪ್ ಕೊಟ್ಟಾಗ ವೆಯ್ಟ್ ಕಡಿಮೆ ಆಗುತ್ತೆ. ದಕ್ಷಿಣ ಮತ್ತು ನಾವು ಪಶ್ಚಿಮದಲ್ಲಿ ಗ್ಯಾಪ್ ಕೊಟ್ಟಿರಲ್ಲ, ನಮಗೆ ದಕ್ಷಿಣ ಪಶ್ಚಿಮ ಭಾರ ಬೀಳುತ್ತೆ, ಉತ್ತರ ಮತ್ತು ಪೂರ್ವ ನಮಗೆ ಭಾರ ಕಡಿಮೆ ಆಗೋ ಥರ ಡಿಸೈನ್ ತೊಗೊಂಡಾಗ ನಮಗೆ ಗ್ರೋತ್ ಚೆನ್ನಾಗಿರುತ್ತೆ. ನೋಡಿ, ಪೂರ್ವದಲ್ಲಿ ಭಾರ ಕಡಿಮೆ ಆಯಿತು ಅಂದರೆ ನಮ್ಮ ಗ್ರೋತ್ ಬೆಳವಣಿಗೆ ತುಂಬ ಚೆನ್ನಾಗಿರ್ತದೆ, ಗಂಡು ಮಕ್ಕಳಿಗೆ ತುಂಬ ಒಳ್ಳೆಯದು. ಅದೇ ರೀತಿ ಉತ್ತರ ಭಾರ ಕಡಿಮೆ ಬಿದ್ದಾಗ ಏನಾಗುತ್ತೆ, ನಮಗೆ ಫೈನಾನ್ಸ್ ತುಂಬ ಚೆನ್ನಾಗಿರುತ್ತೆ, ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತೀವಿ ನಾವು. ಹೆಣ್ಮಕ್ಳು ತುಂಬ ಲಕ್ಸುರಿ ಆಗಿರ್ತಾರೆ. ಉತ್ತರ ಕಡಿಮೆ ಆಗಿದಾಗ ಏನಾಗ್ತದೆ, ಹೆಣ್ಮಕ್ಳಿಗೆ ಲಕ್ಸುರಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಕಾಂಪೌಂಡ್ಗಳನ್ನ ಮಾಡ್ಕೊಬೇಕು. ನೆಕ್ಸ್ಟ್ ನಮಗೆ ಗೇಟ್ ಎಲ್ಲಿ ಬರ್ಬೇಕು ಸರ್ ಅಂತ ನೋಡ್ರಿ. ನಮಗೆ ಗೇಟು ಪೂರ್ವದಲ್ಲಿ ಬಂದಾಗ ಎಲ್ಲ ನಾನು ಹೇಳ್ತೀನಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಬರಲಿ, ಗೇಟ್ ಎಲ್ಲಿ ಇಟ್ಕೊಬೇಕು ಅಂತ ನೋಡಿ, ನಮಗೆ ಈಶಾನ್ಯ ಇದು ಮನೆ ಇದೆಯಲ್ಲ, ಈಶಾನ್ಯದಲ್ಲಿ ಒಂದು 9 ಇಂಚ್ ಬಿಟ್ಟು ಇಲ್ಲಿ ತನಕ ಇಟ್ಕೊಬೋದು ಪೂರ್ವ ಈಶಾನ್ಯದಲ್ಲಿ. ಇಲ್ಲ ಸರ್ ನಮ್ಗೆ ಇನ್ನೂ ದೊಡ್ಡದು ಬೇಕು ಅಂದರೆ ಇಲ್ಲೊಂದು ಚಿಕ್ಕ ಗೇಟ್ ಇಟ್ಕೊಂಬಿಡಿ ಈಶಾನ್ಯದಲ್ಲಿ. ಟೂ ವೀಲರು ನಡ್ಕೊಂಡು ಓಡಾಡೋಕ್ಕೆ ಈಶಾನ್ಯದಲ್ಲಿ ಒಂದು ಚಿಕ್ಕ ಗೇಟ್ ಇಟ್ಕೊಳ್ಳಿ. ಇದು ಇದು ಇದೆಯಲ್ಲ, ಈ ಲೈನ್ಗೆ ಬರೋ ಹಾಗೆ ಇಲ್ಲಿಂದ ಇಲ್ಲಿ ತನಕ ನಮಗೆ ಗೇಟ್ ಬರ್ಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಇದು ಚಿಕ್ಕ ಗೇಟ್ ಆಗಲಿ ದೊಡ್ಡ ಗೇಟ್ ಆಗಲಿ ನಿಮಗೆ ಗಮನದಲ್ಲಿರಲಿ, ನಾವು ಮನೆ ಡೋರ್ನ ಯಾವ ರೀತಿ ಮನೆ ಒಳಗಡೆಗೆ ಓಪನ್ ಮಾಡ್ತೀರೋ ಸಾಧ್ಯವಾದಷ್ಟು ಗೇಟ್ಗಳನ್ನು ಒಳಗಡೆಗೆ ಓಪನ್ ಮಾಡಬೇಕು. ಎಲ್ಲ ಆಚೆಗೆ ಓಪನ್ ಮಾಡ್ತೀರಾ, ಈಗ ಏನು ಮಾಡೋಕ್ಕಾಗಲ್ಲ. ಕಡಿಮೆ ಮೆಜರ್ಮೆಂಟು 30 40 40 60, ಅದರಲ್ಲೂ ಅರ್ಧ ಸೈಟು 15ಕ್ಕೆ 20 ಈ ಥರ ಇದ್ದಾಗ ಗೇಟ್ಗಳನ್ನ ಆಚೆ ತೆಗಿಬೇಕಾಗುತ್ತೆ. ಆದರೆ ಗೇಟನ್ನ ನೀವು ಆಚೆ ತೆಗೆದಾಗ 10% ಅಲ್ಲಿ ವಾಸ್ತು ಕಡಿಮೆ ಆಯಿತು ಅಂತ ತಿಳ್ಕೊಳ್ಳಿ. ಸರ್ ಏನೂ ಮಾಡೋಕ್ಕಾಗಲ್ಲ, ನಮ್ಗೆ ಇರೋದೇ ಜಾಗ ಕಡಿಮೆ ಅಂದರೆ ಇಟ್ಕೊಳ್ಳಿ, ನಾನು ಬೇಡ ಅಂತ ಹೇಳಿ ಆಚೆಗೆ ಓಪನ್ ಮಾಡೋ ಥರ ಇಟ್ಕೊಳ್ಳಿ. ಆದರೆ ಆಚೆಗೆ ಓಪನ್ ಮಾಡಿದಾಗ ಏನಾಗುತ್ತೆ, ನಮಗೆ 10% ವಾಸ್ತು ಕಡಿಮೆ ಇರುತ್ತೆ. ಇದನ್ನು ಒಪ್ಕೊಳಕ್ಕೆ ನೀವು ರೆಡಿ ಇದ್ದರೆ ಆಚೆಗೆ ತೆಗಿಯೋಕೆ ನೀವು ರೆಡಿ ಇರಬೇಕು. ನೆಕ್ಸ್ಟ್ ಬಂದು ನಮಗೆ ಈ ಗೇಟ್ನ ಹಿಂಗೆ ಒಳಗಡೆಗೆ, ಆಚೆಗೆಲ್ಲ ಒಳಗಡೆಗೆ ಸ್ಲೈಡಿಂಗ್ ಮಾಡೋ ಥರ ಇಟ್ಕೊಬೋದು. ಅವಾಗ ನಮಗೆ ಜಾಗ ಉಳಿತಾಯ ಆಗುತ್ತೆ. ಒಳಗಡೆ ಸ್ಲೈಡಿಂಗ್ ಮಾಡಿದಾಗ ನಮಗೆ ಜಾಗ ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಬಂದು ನಮಗೆ ಸಾಧ್ಯವಾದರೆ ಜಾಗ ಇರೋ ಅಂಥವ್ರು ಇಲ್ಲಿ ಪೂರ್ವದಲ್ಲಿ ಒಂದು ಗೇಟ್ ಬಂದಾಗ ಪಶ್ಚಿಮದಲ್ಲಿ ಒಂದು ಪುಟ್ಟದೊಂದು ಗೇಟ್ ಕೊಟ್ಕೊಳ್ಳಿ. ಇದು ತಲಬಾಕ್ಲು, ಇದು ಹಿತ್ಲು ಬಾಕ್ಲು ಅಂತ ಕರೀತಾರೆ. ನಮ್ಮ ಹಳ್ಳಿಗಳಲ್ಲಿ ಮುಂಚೆ ಕರಿತಾ ಇದ್ರು ತಲಬಾಕ್ಲು ಹಿತ್ಲು ಬಾಕ್ಲು ಅಂತ. ಅದನ್ನ ಇಟ್ಕೊಬೋದು ಜಾಗ ಇರೋರು, ಇಲ್ದಿದ್ದವ್ರು ಬೇಡ. ನೆಕ್ಸ್ಟ್ ನಮಗೆ ನೋಡ್ರಿ, ಈಶಾನ್ಯ, ಉತ್ತರ ಈಶಾನ್ಯದಲ್ಲಾದರೆ ಈ ಮನೆ ಏನಿದೆಯಲ್ಲ ಈ ಪಾರು ಇಲ್ಲಿ ಇಟ್ಕೊಬೇಕು ಚಿಕ್ಕ ಗೇಟು. ಇಲ್ಲ ಸರ್ ನನಗೆ ಜಾಗ ಇದೆ, 20 ಅಡಿ ಇದೆ, 15 ಅಡಿ ಇದೆ ಅಂದರೆ ಇಲ್ಲೇ ಇಟ್ಕೊಬೋದು ದೊಡ್ಡ ಗೇಟು. ಇದು ಬೇಡ ಅಂದರೆ ಈ ಪಾರು ಏನೋ ಅಗ್ನಿಮೂಲೆಯಿಂದ ಈಶಾನ್ಯ ಹಿಂಗೆ ಬಂದಿರುತ್ತಲ್ವ, ಇಲ್ಲಿಂದ ಈ ರೀತಿ ಇಟ್ಕೊಬೋದು. ಕೆಲವ್ರು ಏನು ಮಾಡ್ತಾರೆ, ಈ ಪೂರ್ವ ಪೂರ್ತಿ ಗೇಟ್ ಕೊಟ್ಕೊಂಡ್ಬಿಟ್ಟಿರ್ತಾರೆ. ಬಾಡಿಗೆ ಮನೆ 4 ಫ್ಲೋರು 5 ಫ್ಲೋರ್ ಮಾಡ್ಕೊಂಡಿರ್ತಾರೆ. ಪೂರ್ವ ಪೂರ್ತಿ ಎಷ್ಟಿದೆಯೋ ನಮ್ಮ ಸೈಟ್ ಅಷ್ಟು ಗೇಟ್ ಕೊಡ್ತಾರೆ. ಆದರೆ ಪೂರ್ವ ಆಗ್ನೇಯ ನೀಚ ಸ್ಥಾನ, ಇಲ್ಲಿಂದ ಒಳಗಡೆ ಬರಬಾರ್ದು. ನಾವು ಬಂದರೆ ಏನು ಮಾಡುತ್ತೆ, ಟೆನ್ಷನ್ ಜಾಸ್ತಿ ಮಾಡುತ್ತೆ, ಬೆಂಕಿಯಿಂದ ಅಪಘಾತಗಳಿರ್ತದೆ. ಹಾಗಾಗಿ ಪೂರ್ವ ಆಗ್ನೇಯದಿಂದ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಈಶಾನ್ಯದಿಂದ ಆಗ್ನೇಯದ ತನಕ 3 ಭಾಗ ಮಾಡಬೇಕು. ಏನೇ ಮೆಜರ್ಮೆಂಟ್ ಇರಲಿ ನಮ್ಮ ಸೈಟು 3 ಭಾಗ ಮಾಡ್ರಿ. ಮೊದಲನೇ ಭಾಗ ಬಂದು ಉಚ್ಚ ಸ್ಥಾನ, ಎರಡನೇ ಭಾಗ ಬಂದು ನಮಗೆ 50-50, ಇದು ಒಳ್ಳೇದು ಅಲ್ಲ ಅದು ಕೆಟ್ಟದ್ದು ಅಲ್ಲ, 50-50. ಪೂರ್ವ ಆಗ್ನೇಯ ಬಂದು ನಮಗೆ ನೆಗೆಟಿವ್, ಇಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ಸರ್ ನಾವು ಪೂರ್ತಿ ಕೊಟ್ಬಿಟ್ಟಿರ್ತೀರಿ, ಈ ಗೇಟ್ ಮಾತ್ರ ಯಾವಾಗ ಬೇಕೋ ಅವಾಗ ಮಾತ್ರ ಯೂಸ್ ಮಾಡ್ತೀರಿ ಅಂತ. ಗೇಟ್ ಕೊಟ್ಟ ಮೇಲೆ ಅದು ರಿಸಲ್ಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಉಚ್ಚ ಸ್ಥಾನದಲ್ಲಿ ಬರುವಂಥ ಗೇಟ್ಗಳನ್ನ ಮಾತ್ರ ಬಳಸ್ಕೊಳ್ಳಿ.
ನೆಕ್ಸ್ಟ್ ನಮಗೆ ಪೂರ್ವದಿಂದ ಪಶ್ಚಿಮಕ್ಕೆ ಇದನ್ನು ಅಷ್ಟೇ ಮೂರು ಭಾಗ ಆಗಿ ನಾವು ಡಿವೈಡ್ ಮಾಡಬೇಕು. ಉತ್ತರ, ಉತ್ತರ ಈಶಾನ್ಯ, ಉತ್ತರ, ಉತ್ತರ ವಾಯುವ್ಯ, ಉತ್ತರ ಮಧ್ಯಭಾಗ. ಇದು ಅಷ್ಟೇ, ಕೆಲವರು ಏನು ಮಾಡ್ತಾರೆ, ಪೂರ್ತಿ ಗೇಟ್ಗಳು ಕೊಟ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ 3 ಫ್ಲೋರ್ 4 ಫ್ಲೋರ್ ಇರ್ತಾರೆ ಜನ, ಎಲ್ಲರೂ ಕಾರುಗಳು ಒಳಗಡೆ ಬರೋಕ್ಕಾಗಲ್ಲ, ಅದಕ್ಕೇನು ಮಾಡ್ತಾರೆ, ಪೂರ್ತಿ ಕೊಡ್ತಾರೆ. ಉತ್ತರ ಈಶಾನ್ಯ ತುಂಬ ಒಳ್ಳೆ ಜಾಗ, ಇದು ನಂಬರ್ 1. ಇನ್ನು ಉತ್ತರ ಮಧ್ಯಭಾಗ ಬಂದು ಆಗಲೇ ನಾನು ಹೇಳ್ದಾಗೆ 50-50, ಇದು ಒಳ್ಳೇದಲ್ಲ ಕೆಟ್ಟದ್ದಲ್ಲ. ಉತ್ತರ ವಾಯುವ್ಯದಲ್ಲಿ ಯಾರ್ಯಾರಿಗೆ ತುಂಬ ಜನ ಕೊಟ್ಟಿದ್ದಾರೆ, 30% ನಾನು ನೋಡ್ತೀನಿ ಹೋಗಿದಾಗ 30% ಜನ ಉತ್ತರ ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ ಗೇಟ್ಗಳು. ಉತ್ತರ ವಾಯುವ್ಯದಲ್ಲಿ ಓಡಾಡಿದ್ರೆ ಬಡ್ಡಿ ಕಟ್ಟಬೇಕಾಗುತ್ತೆ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಉತ್ತರ ವಾಯುವ್ಯ ಬಂದು ಹೆಣ್ಮಕ್ಳಿಗೆ ದೋಷ ಉಂಟು ಮಾಡುತ್ತೆ, ಹೆಣ್ಮಕ್ಳಿಗೆ ಕೆಟ್ಟ ಹೆಸರು ತರ್ತಾರೆ. ನಮ್ಮ ಮಕ್ಕಳೇ ಚೆನ್ನಾಗಿರ್ತಾರೆ, ಆದರೆ ಈ ಗೇಟ್ ಏನು ಮಾಡುತ್ತೆ, ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಕೆಟ್ಟ ಹೆಸರು ಬರೋ ಥರ ಮಾಡಿಸುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯದಿಂದ ಮನೆ ಒಳಗಡೆಗೆ, ಸೈಟ್ ಒಳಗಡೆಗೆ ಎಂಟ್ರಿ ಇರಬಾರ್ದು. ಮುಂಚೆ ಹೇಳ್ತಾ ಇದ್ರು, ಯಾರ ಮೇಲೆ ಕೋಪ ಇದ್ರೆ ಒಂದು ಹಳೆ ಲಾರಿ ಕೊಡಿಸ್ಬಿಡಿ ಸರ್, ಅವ್ನು ರಿಪೇರಿ ಮಾಡಿ ಮಾಡಿ ಸತ್ತೋಗ್ತಾನೆ ಅಂತ. ಇವಾಗಿನ ವಿಷಯ ಏನಪ್ಪಾ ಅಂದರೆ, ಉತ್ತರ ವಾಯುವ್ಯದಲ್ಲಿ ಒಂದು ಗೇಟ್ ಕೊಡಿಸ್ಬಿಟ್ರೆ ಸಾಕು, ಅವ್ರನ್ನ ಹೊಡೆಯೋದು ಬೇಡ, ಬೈಯೋದು ಬೇಡ, 2 ವರ್ಷ ಅಷ್ಟೊತ್ತಿಗೆ ಪೂರ್ತಿ ಝೀರೋ ಆಗ್ಬಿಡ್ತದೆ. ಇನ್ನು ಪೂರ್ವ ಮತ್ತು ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥವು ಗೇಟ್ ಯಾವ ಥರ ಇಟ್ಕೊಬೇಕು ಅಂತ ಗೊತ್ತಾಯಿತು. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು ಗೇಟ್ಗಳನ್ನ ಯಾವ ರೀತಿ ಇಟ್ಕೊಬೇಕು ಅಂತ ನೋಡಿ. ಪಶ್ಚಿಮ, ಇದು ಪಶ್ಚಿಮ ವಾಯುವ್ಯ ಬಂದು ಉಚ್ಚ ಸ್ಥಾನ, ಇಲ್ಲಿ ಬರಬೇಕು. ಕೆಲವ್ರು ಏನು ಮಾಡ್ತೀರಾ, ಇಲ್ಲಿ ಮೆಟ್ಲು ಮಾಡೋದು ಅಂತೀರಾ, ಅವಾಗ ಏನು ಮಾಡ್ತೀರಾ, ಪೂರ್ತಿ ಗೇಟ್ ಕೊಟ್ಬಿಡ್ತೀರಾ. ಪಶ್ಚಿಮ ಏನು ರೋಡ್ ಫೇಸಿಂಗ್ ಇದೆ ಪೂರ್ತಿ ನಾವು ಗೇಟ್ಗಳನ್ನ ಕೊಡ್ತೀರಿ. ನಾವು ಈ ಪಶ್ಚಿಮ ವಾಯುವ್ಯ ಬಂದು ತುಂಬ ಒಳ್ಳೆಯದು, ನಂಬರ್ 1 ಇದು ಉಚ್ಚ ಸ್ಥಾನ. ಪಶ್ಚಿಮ ರೋಡ್ ಫೇಸಿಂಗ್ ಇರೋರಿಗೆ ಪಶ್ಚಿಮ, ಪಶ್ಚಿಮ ವಾಯುವ್ಯ. ಇದನ್ನ ಯಾವ ರೀತಿ ಡಿವೈಡ್ ಮಾಡೋದು, ಇದನ್ನು ಅಷ್ಟೇ 3 ಭಾಗ ಆಗಿ ಡಿವೈಡ್ ಮಾಡಬೇಕು. 30 ಅಡಿ ಇರುತ್ತೋ, 40 ಅಡಿ ಇರುತ್ತೋ, 80, 60 ಎಷ್ಟಾದರೂ ಇರಲಿ, ಇದನ್ನ 3 ಭಾಗ ಆಗಿ ಡಿವೈಡ್ ಮಾಡಿದಾಗ ನಾವು ಈ ಮೊದಲನೇ ಭಾಗ ಬಂದು ನಂಬರ್ 1 ಯಾವುದು, ಪಶ್ಚಿಮ ವಾಯುವ್ಯ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಮಧ್ಯ ಭಾಗದಲ್ಲಿ ಕೆಲವರು ಇಲ್ಲಿಂದ ಹಿಂಗೆ ಇಟ್ಕೊಂಡಿರ್ತಾರೆ ಒಳಗಡೆಗೆ, ಇದು ಒಳ್ಳೇದು, ಇದು 50-50, ಇದು ಒಳ್ಳೇದಲ್ಲ, ಅದು ಕೆಟ್ಟದ್ದಲ್ಲ, ಒಳ್ಳೇದು ಮಾಡೋಕ್ಕೂ ಬಿಡಲ್ಲ, ಅದು ಕೆಟ್ಟದ್ದು ಮಾಡೋಕ್ಕೂ ಬಿಡಲ್ಲ, ಆ ಥರ ಇರುತ್ತೆ. ನೆಕ್ಸ್ಟ್ ಬಂದು ನೈಋತ್ಯ ಮೂಲೆ. ಯಾರು ಇಲ್ಲೆಲ್ಲ ಗೇಟ್ ಕೊಟ್ಟಿದ್ದೀರಾ, ಬೆಂಗಳೂರಲ್ಲಿ ಇರೋರೆಲ್ಲ ನೈಋತ್ಯ ಮೂಲೆಯಲ್ಲಿ ಓಡಾಡ್ತಾ ಇದ್ದೀರಾ. ನೈಋತ್ಯ ಮೂಲೆಯಲ್ಲಿ ಓಡಾಡಬಾರ್ದು, ಅದು ನೆಗೆಟಿವ್. ಅದಕ್ಕೆ ನಾವು ಮೇಲೆ ಇನ್ನೊಂದು ರೂಮ್ ಕಟ್ಟೋದು, ಅದ್ರ ಮೇಲೆ ಸಿಂಟೆಕ್ಸ್ ಸಿಕ್ಕೋದು ಏನಕ್ಕೆ ಅಂದರೆ ಅಲ್ಲಿ ಭಾರ ಬೀಳಬೇಕು, ನೆಗೆಟಿವ್ ಅಲ್ಲಿ ಹಗುರ ಆಗಬಾರ್ದು, ಆ ಜಾಗದಿಂದ ನಾವು ಆಚೆ ಒಳಗಡೆ ಓಡಾಡಬಾರ್ದು. ಹಾಗಾಗಿ ಈ ಪಶ್ಚಿಮ ನೈಋತ್ಯದಿಂದ ಯಾರ್ಯಾರು ಓಡಾಡ್ತಾ ಇದ್ದೀರಿ, ಇದೆಲ್ಲ ನೆಗೆಟಿವ್. ನೆಕ್ಸ್ಟ್ ಬಂದು ನಮಗೆ ದಕ್ಷಿಣದಲ್ಲಿ ಎಲ್ಲ ಬರಬೇಕು, ಸೇಮ್ ದಕ್ಷಿಣನ 3 ಭಾಗ ಮಾಡಬೇಕು. ಪೂರ್ವದಿಂದ ಪಶ್ಚಿಮಕ್ಕೆ 3 ಭಾಗ ಮಾಡಿದ್ರೆ ದಕ್ಷಿಣ ಆಗ್ನೇಯ ತುಂಬ ಒಳ್ಳೆಯದು, ಪೂರ್ವ ಆಗ್ನೇಯ ಕೆಟ್ಟದ್ದು, ದಕ್ಷಿಣ ಆಗ್ನೇಯ ತುಂಬ ಒಳ್ಳೆಯದು. ಅದೇ ರೀತಿ ನೆಕ್ಸ್ಟ್ ಬಂದು ನಮಗೆ ದಕ್ಷಿಣ ಮಧ್ಯ ಭಾಗದಲ್ಲಿ 50-50, ಈ ಕಡೆ ಒಳ್ಳೇದಲ್ಲ, ಆ ಕಡೆ ಕೆಟ್ಟದ್ದಲ್ಲ. ದಕ್ಷಿಣ ನೈಋತ್ಯ ಬಂದರೆ ನಾವು ಎಂಟ್ರಿ ಆಗಲೇಬಾರ್ದಲ್ಲಿ, ಕೇತು ಇರ್ತಾನೆ. ಹಾಗಾಗಿ ನಾವು ಪ್ರತಿ ಒಂದನ್ನು ಅಳವಡಿಸ್ಕೊಂಡಾಗ ಒಂದೊಂದು ದಿಕ್ಕಿಗೆ ಒಂದು ಉಚ್ಚ ಸ್ಥಾನ ಇದೆ, ಒಂದು ನೀಚ ಸ್ಥಾನ ಇದೆ. ನೀವು ಯಾವ ಕಡೆ ಆದರೂ ಕೊಡಿ. ಇಲ್ಲೊಂದು ನೋಡಿ, ದಕ್ಷಿಣ ಆಗ್ನೇಯದಲ್ಲಿ ಒಂದು ಗೇಟ್ ಕೊಟ್ಟಾಗ ಸಾಧ್ಯವಾದರೆ ಇಲ್ಲಿ ಚಿಕ್ಕದು ನಮ್ಮದು ಜಾಗ ಇದೆ ಅಂದರೆ ಅದೇ ರೀತಿ ಪಶ್ಚಿಮದಲ್ಲಿ ಕೊಟ್ಬಿಟ್ಟು ನಮಗೆ ಪಶ್ಚಿಮ ವಾಯುವ್ಯ ಆಯ್ತಲ್ವಾ, ಪೂರ್ವದಲ್ಲಿ ಆಪೋಸಿಟ್ ಒಂದು ಕೊಡ್ಬೋದು, ಉತ್ತರದಲ್ಲಿ ಕೊಟ್ಟಾಗ ದಕ್ಷಿಣದಲ್ಲೂ ಒಂದು ಕೊಡ್ಬೋದು, ಪೂರ್ವದಲ್ಲಿ ಕೊಟ್ಟಾಗ ಪಶ್ಚಿಮ ವಾಯುವ್ಯ. ಪ್ರತಿಯೊಂದೂ ಆ ದಿಕ್ಕು ಉಚ್ಚ ಸ್ಥಾನ ಏನಿದೆ ಉಚ್ಚ ಸ್ಥಾನದಿಂದ ನಾವು ನಮ್ಮ ಸೈಟ್ ಒಳಗಡೆ ಎಂಟ್ರಿ ಆಗಬೇಕು. ನೆಕ್ಸ್ಟ್ ಒಂದು ಏನು ಮಾಡ್ತಾರೆ, ಈಗ ಇಲ್ಲಿ ಈಶಾನ್ಯದಲ್ಲಿ ಗೇಟ್ ಇದೆ ಅಂತ ಇಟ್ಕೊಳ್ಳೋಣ, ಪೂರ್ವದ ರೋಡ್ ಫೇಸಿಂಗ್ ಇದೆ, ಈಶಾನ್ಯದಲ್ಲಿ ಗೇಟ್ ಇದೆ. ಈಶಾನ್ಯದಲ್ಲಿ ಗೇಟ್ ಮೇಲೆ ಆರ್ಚ್ ಮಾಡ್ತಾರೆ. ಅವಾಗ ಏನಾಯ್ತು, ನಮಗೆ ಈಶಾನ್ಯ ಭಾರ ಬಿತ್ತು, ಈಶಾನ್ಯ ಹೈಟ್ ಆಯ್ತು. ಹೇಳ್ತಾರೆ ಸರ್ ಇಲ್ಲಿ ಮನೆ ಇದೆ ಅಲ್ವಾ ಅಂತ. ನಾನು ಬರೀ ಕಾಂಪೌಂಡ್ ಮಾತ್ರ ತಗೊಂತಾ ಇದ್ದೀನಿ ಈಗ. ಈ ಕಾಂಪೌಂಡಲ್ಲಿ ನಾನು ಆಗಲೇ ಏನು ಹೇಳಿದೆ, ದಕ್ಷಿಣದಲ್ಲಿ ಭಾರ ಇರಬೇಕು, ಪಶ್ಚಿಮದಲ್ಲಿ ಭಾರ ಇರಬೇಕು ಅಂತ. ನೀವು ಈಶಾನ್ಯದಲ್ಲಿ ಆರ್ಚ್ ತಗೊಂಡ್ರೆ ಅಲ್ಲಿ ನಮ್ಗೆ ಈಶಾನ್ಯ ಹೈಟ್ ಆಯಿತು, ಅಲ್ಲಿ ಗಂಡು ಮಕ್ಕಳಿಗೆ ದೋಷ ಉಂಟಾಗುತ್ತೆ. ನಮ್ಗೆ ಈಶಾನ್ಯದಲ್ಲಿ ಆರ್ಚ್ ಬೇಕೇ ಬೇಕು ಅನ್ನೋರು ಫಸ್ಟ್ ಏನು ಮಾಡಬೇಕು, ಇಲ್ಲಿ ಮಾಡಬೇಕು ಆರ್ಚ್. ಈಗ ಇಲ್ಲಿ ಈಶಾನ್ಯದಲ್ಲಿ ಆರ್ಚ್ ಬಂತು ಅಂತ ಇಟ್ಕೊಳ್ಳಿ, ಪೂರ್ವ ಈಶಾನ್ಯ ಆದರೂ ಸರಿ, ಮತ್ತೆ ಪೂರ್ವ ಈಶಾನ್ಯದಲ್ಲಿ ಆರ್ಚ್ ಬಂದಾಗ ನಮಗೆ ಪಶ್ಚಿಮ ವಾಯುವ್ಯದಲ್ಲಿ ಆರ್ಚ್ ಇರಬೇಕು. ಅರ್ಥ ಮಾಡ್ಕೊಳ್ಳಿ ಕ್ಲೀನಾಗಿ. ಏನಕ್ಕೆ ಅಂದರೆ ಫಸ್ಟ್ ನಮಗೆ ನೈಋತ್ಯನೇ ಹೈಟ್ ಆಗಬೇಕು. ಇಲ್ಲಿ ಫಸ್ಟ್ ಆರ್ಚ್ ಮಾಡಿ, ಇದಾದ್ಮೇಲೆ ಅಗ್ನಿ ಮೂಲೆಯಲ್ಲೂ ಒಂದು ಆರ್ಚ್ ಮಾಡಬೇಕು. ಇಲ್ಲಿ ನಮ್ಮದು ಗೇಟ್ ಇರಲಿ, ರೋಡ್ ಇರಲಿ, ಇಲ್ದಿರೋ ಹೋಗ್ಲಿ, ಭಗವಂತ ಅದು ಕೇಳಲ್ಲ. ಈಶಾನ್ಯದಲ್ಲಿ ಆರ್ಚ್ ಬರ್ತಿದ್ದಾಗೆ ನಮಗೆ ಅಲ್ಲಿ ಭಾರ ಬಿತ್ತು, ಮತ್ತೆ ಈಶಾನ್ಯ ಎತ್ತರ ಆಯಿತು. ನಾವು ಇವಾಗ ಬರೀ ಕಾಂಪೌಂಡ್ ಮಾತ್ರ ನೋಡ್ತಾ ಇದ್ದೀರಿ, ಈ ಮನೆ ತೋರಿಸ್ತಾರೆ ಎಲ್ಲರೂ ಇದು ಹೈಟ್ ಇದೆ ಭಾರ ಇದೆ ಅಂತ. ಬರೀ ನಾನು ಕಾಂಪೌಂಡ್ ಮಾತ್ರನೇ ಇವಾಗ ಹೇಳ್ತಾ ಇರೋದು. ಇದು ಬೇರೆ ಲೆಕ್ಕ, ಇದು ಬೇರೆ ಲೆಕ್ಕ. ಮನೆ ಹೈಟ್ ಇದೆ ತೂಕ ಇದೆ ಅಂದ್ಬಿಟ್ಟು ಇಲ್ಲಿ ನಾವು ಭಾರ ಹಾಕಾಗಿಲ್ಲ. ನೀವೇನಾದರೂ ಈಶಾನ್ಯದಲ್ಲಿ ಆರ್ಚ್ ತೊಗೊಂಡ್ರೆ ಫಸ್ಟ್ ನಮ್ಗೆ ಈಶಾನ್ಯ ಹಗುರ ಇರಬೇಕು, ಈಶಾನ್ಯ ತಗ್ಗಾಗಿರ್ಬೇಕು, ಅಂದರೆ ಹೈಟ್ ಆಗಬಾರ್ದು. ಇಲ್ಲಿ ಹೈಟ್ ಆಯಿತು ಭಾರ ಬಿತ್ತು ಅಂದಾಗ ಇದಾದ್ಮೇಲೆ ನೆಕ್ಸ್ಟ್ ವಾಯುವ್ಯ ಹೈಟ್ ಆಗಬೇಕು. ಇದಕ್ಕಿಂತ ಒಂದು ಇಂಚಾದರೂ ವಾಯುವ್ಯದಲ್ಲಿ ಆರ್ಚ್ ಕೊಡಬೇಕು. ಸರ್ ನನ್ಗೆ ಇಲ್ಲಿ ರೋಡ್ ಇಲ್ಲ ಸರ್, ಅಲ್ಲಿ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂದರೆ ವಾಸ್ತುಕ್ಕೆ ಬರಲ್ಲ. ನೆಕ್ಸ್ಟು ಈಶಾನ್ಯ ನೀವು ಆರ್ಚ್ ಮಾಡಿದಾಗ ವಾಯುವ್ಯ ಹೈಟ್ ಆಯ್ತಲ್ವ, ಅವಾಗ ಏನಾಯಿತು, ದಕ್ಷಿಣ ಡೌನ್ ಆಯಿತು. ಇಲ್ಲಿ ಮತ್ತೆ ಆರ್ಚ್ ಬರಬೇಕು ಕಾಂಪೌಂಡಲ್ಲಿ. ಅಲ್ಲಿ ರೋಡ್ ಫೇಸಿಂಗ್ ಇಲ್ಲ ಸರ್, ಯಾರು ನೋಡ್ತಾರೆ ಸರ್ ಅಂತಲ್ಲ, ನಾನು ಬದುಕಬೇಕು ಅಂದ್ರೆ ಇದನ್ನ ತೆಗಿಬೇಕು. ಅದಕ್ಕೆ ಹೇಳೋದು, ಆರ್ಚ್ಗಳು ಮಾಡ್ಕೊಬೇಕಾದ್ರೆ ವಾಸ್ತವನ ಕರ್ಸ್ಕೊಳ್ಳಿ, ಅವ್ರ ಹತ್ರ ಇರುತ್ತೆ ವಿಷಯ. ನಮಗೆ ಕರ್ಸ್ಕೊಂಡಾಗ ನಾವು ಹೇಳ್ತೀರಿ ಏನೇನ್ ಮಾಡ್ಬೇಕು ಅಂತ. ಈಶಾನ್ಯದಲ್ಲಿ ಆರ್ಚ್ ಬಂತು ಅಂದ್ರೆ ಅವಾಗ ಎಲ್ಲಾ ಮೂಲೆಯಲ್ಲೂ ಆರ್ಚ್ ಬರಬೇಕು. ನೈಋತ್ಯದಲ್ಲಿ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಎರಡರಲ್ಲಿ ಒಂದ್ ಹತ್ರ ಬರಬೇಕು. ಅದೇ ರೀತಿ ಎಲ್ಲಾ ಕಡೆ ಆರ್ಚ್ ಬರಬೇಕು. ಎಲ್ಲ ಆರ್ಚ್ಗಳು ಹಾಕ್ಬಿಟ್ಟು ಮೇಲೆ ಕೆಲವರು ಮೋಲ್ಡ್ ಹಾಕ್ತಾರೆ, ಕೆಲವರು ಹೆಂಚ್ ಹಾಕ್ತಾರೆ. ಆಮೇಲೆ ಬಂದು ನಾವು ಕಟ್ ಮಾಡಿಸ್ತೀವಿ, ಏಕೆಂದ್ರೆ ನಿಮ್ಗೆ ರಿಸಲ್ಟ್ ಆಲ್ರೆಡಿ ಬಂದಿರುತ್ತೆ. ಹಾಗಾಗಿ ನಾವು ಹೇಳಿದಾಗ ಅವಾಗ ಕಟ್ ಮಾಡ್ತೀರಾ, ಏನು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ. ಈಗ ಇಲ್ಲಿ ಆರ್ಚ್ ಮಾಡೋದ್ರಿಂದ 50ರಿಂದ 80 ಸಾವಿರ ಲಕ್ಷ ರೂಪಾಯಿ ಖರ್ಚು. ಫಸ್ಟ್ ಇಲ್ಲಿ ಬರ್ಬೇಕಾದ್ರೆ ನೀವು ಮಾಡ್ಕೊಳ್ಳಿ, ಬೇಡ ಅಂತಲ್ಲ, ಪ್ರತಿ ಮೂಲೆಯಲ್ಲೂ ಮಾಡಬೇಕು. ಅವಾಗ ನಮಗೆ ಏನು ಪಂಚಭೂತಗಳು ಸಪೋರ್ಟ್ ಮಾಡ್ತವೆ. ನನ್ನ ಮನೆ ಕರೆಕ್ಟಾಗಿತ್ತು ಅಂದರೆ ನಾನು ಎಲ್ಲೋಗಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಚೆನ್ನಾಗಿ ಆಗ್ತಾ ಇರುತ್ತೆ. ನಾನು ಇರೋ ಜಾಗದಲ್ಲಿ ಬಲ ಇಲ್ಲ ಅಂದರೆ ಹೋಗಿ ಬಂಗಾರ ಇಟ್ಕೊಂಡ್ರು ಮಣ್ಣಾಗ್ಬಿಡುತ್ತೆ. ನಾವು ಇರೋ ಜಾಗ ಬಲ ಇರಬೇಕು. ಅವಾಗ ಏನಾಗುತ್ತೆ, ನಾವು ಹೋಗಿ ಮಣ್ಣು ಇಟ್ಕೊಂಡ್ರು ಬಂಗಾರ ಆಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಮನೆಗಳು ಕಟ್ತಾ ಇದ್ದೀರಾ, ಕಾಂಪೌಂಡ್ ಯಾವ ಥರ ಬರಬೇಕು, ಗೇಟ್ ಯಾವ ಥರ ಬರಬೇಕು ಅಂತ ನಿಮ್ಗೆ ಗೊತ್ತಾಯಿತು. ಪೂರ್ವಕ್ಕೆ ಉತ್ತರಕ್ಕೆ ಗೇಟ್ ಬಂದಾಗ ಗೇಟ್ ಒಳಗಡೆಯಿಂದ ನಮಗೆ ಗಾಳಿ ಬೆಳಕು ಬರೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಅದೇ ರೀತಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಗೇಟ್ ಬಂದಾಗ ಆ ಎರಡೂ ಕಡೆಯಿಂದ ಗೇಟ್ನ ಪೂರ್ತಿ ಕ್ಲೋಸ್ ಇರಲಿ, ಗಾಳಿನೂ ಬರೋದು ಬೇಡ, ಅದೇ ರೀತಿ ಬೆಳಕು ಬರೋದು ಬೇಡ. ಆವಾಗ ನಮಗೆ ತುಂಬ ಚೆನ್ನಾಗಿ ವಾಸ್ತು ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಾವು ಚೆನ್ನಾಗಿರ್ತೀರಿ, ಮುಂದೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ನಾವು ಇಷ್ಟೇ ಮಾಡಬೇಕಾಗಿರೋದು, ನಮ್ಮ ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಇಂಪಾರ್ಟೆಂಟು ವಾಸ್ತು ಸಪೋರ್ಟ್ ಮಾಡೋ ಅಂತ ಒಂದು ಮನೆ ಮಾಡಿಕೊಟ್ಬಿಟ್ಟು ನಾವು ಹೋಗ್ಬಿಡೋಣ, ಅವ್ರು ಚೆನ್ನಾಗಿರ್ತಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲ್ಲಿ ಮತ್ತೆ ಬರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಶೇರ್ ಮಾಡಿ. ನಮ್ಮ ಹತ್ರ ಯಾರು ಮಾತಾಡೋಲ್ವೋ ಫಸ್ಟ್ ಅವ್ರು ಮನೆ ಕಟ್ತಾ ಇರ್ತಾರೆ, ಅವ್ರಿಗೆ ಶೇರ್ ಮಾಡೋಣ. ಯಾಕಂದರೆ ನಮ್ಗೆ ಶತ್ರು ಇದ್ದಷ್ಟು ನಾವು ಜಾಗೃತವಾಗಿರ್ತೀರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗಾದರೂ ವಾಸ್ತು ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ಮ ಮನೇಲಿ ಏನಿದೆ ಪ್ರಾಬ್ಲಮ್ಮು, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ ಅಂತ ತೋರಿಸ್ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.